Hello friends, welcome to Ruchi Payana. ಇವತ್ತಿನ ರೆಸಿಪಿ ಬಂದು ಒಂದು ವೆಜ್ ಫ್ರೈಡ್ ರೈಸನ್ನು ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ, ತುಂಬಾ ಚೆನ್ನಾಗಿ ತಿಂತಾರೆ. ಇದಕ್ಕೊಂದು ಸಣ್ಣದಾಗಿ ಒಂದು ಮಸಾಲೆ ರುಬ್ಕೊಳ್ಳೋಣ. ಒಂದು ಬೆಳ್ಳುಳ್ಳಿ, ಒಂದೆರಡು ಟೊಮೊಟೊ, ಜೊತೆಗೆ ಒಂದು 4 ಮೆಣಸಿನ್ಕಾಯಿ. ನಾವೆಷ್ಟು ಕ್ವಾಂಟಿಟಿ ಮಾಡ್ತಿದ್ದೀವಿ ಅದ್ರ ಮೇಲೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇದು ರೆಡಿಯಾಗಿದೆ. ಈಗ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಇದರಲ್ಲಿರುವಂಥ ಹಸಿ ವಾಸನೆ, ನಾವು ಯಾವುದೇ ಸಾಸ್ ಬಳಸ್ತಾ ಇಲ್ಲ, ಆದ್ದರಿಂದ ಇದನ್ನೇ ಸಾಸ್ ರೀತಿ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಮನೆಯಲ್ಲೇ ರೆಡಿ ಮಾಡ್ಕೋಬೋದು ನೋಡಿ. ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇದನ್ನು ಏನು ಜಾರಲ್ಲಿ ಇರುತ್ತಲ್ಲ ಅದಷ್ಟನ್ನು ತೆಗೆದು ಹಾಕಿ ಅದರಲ್ಲಿರುವಂಥ ಹಸಿ ವಾಸನೆ ಮತ್ತು ಅದು ತೇವಾಂಶ ಎಲ್ಲ ಹೋಗುವವರೆಗೂ, ಡ್ರೈ ಆಗುವವರೆಗೂ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನೋಡಿ, ಇದು ರೆಡಿಯಾಗಿದೆ. ಇದು ರೆಡಿ ಆದ ನಂತರ ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ನಾವು ಒಗ್ಗರಣೆ ಹಾಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇನ್ನೊಂದು ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಹೆಚ್ಚಿರುವಂಥ ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡು ಜಜ್ಜಿಲ್ಲ, ಸಣ್ಣದಾಗಿ ಹೆಚ್ಚಿರುವಂಥದ್ದು ನೋಡಿ. ಅದು ತಿನ್ನುವಾಗ ಅನ್ನದ ಜೊತೆಗೆ ಬಾಯಿಗೆ ಸಿಕ್ಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು 5 ನಿಮಿಷದಲ್ಲಿ ರೆಡಿಯಾಗುವಂಥ ಡಿಶ್ ಇದು. ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಮಕ್ಕಳಿಗೆ ಬ್ರೇಕ್ಫಾಸ್ಟ್ಗೆ ಬೇಗನೆ ಮಾಡಿ ಕೊಡ್ಬೋದು ಮತ್ತು ಟಿಫಿನ್ ಬಾಕ್ಸ್ಗೂ ರೆಡಿಯಾಗುತ್ತೆ. ಮತ್ತು ಇಲ್ಲಿ ನೋಡಿ, ಹಸಿ ಬಟಾಣಿ ಹಾಕ್ತಿದ್ದೀನಿ. ಒಂದು ಅರ್ಧ ಕಪ್ಪು ಹಸಿ ಬಟಾಣಿ ಜೊತೆಗೆ ಒಂದು 3 ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಿದ್ದೀನಿ. ಸ್ಲೈಸಾಗಿ ಕಟ್ ಮಾಡಿರುವಂಥದ್ದು. ಇದು ಫ್ರೈ ಮಾಡ್ತಾ ಮಾಡ್ತಾ ಎಲ್ಲ ಬಿಡಿ ಬಿಡಿ ಆಗುತ್ತೆ ನೋಡಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಕಲರ್ ಚೇಂಜ್ ಆಗುವವರೆಗೂ ಹುರ್ಕೊಂಡು ಇದಕ್ಕೆ ನಾನು ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು ದಪ್ಪ ಮೆಣಸಿನ್ಕಾಯಿ ಜೊತೆಗೆ ಕ್ಯಾರೆಟು ಎಲ್ಲನೂ ಸಣ್ಣ ಸಣ್ಣದಾಗಿ ಹೆಚ್ಚಿ ಮತ್ತು ಬೀನ್ಸು, ನೀವು ಇದಕ್ಕೆ ಕ್ಯಾಬೇಜ್ ಹೂವು ಎಲೆಕೋಸು ಇರುತ್ತೆ ನೋಡಿ, ಅದನ್ನು ಹಾಕ್ಬೋದು. ಅದು ಹಾಕಿಲ್ಲ ನಾನು, ಅದನ್ನು ಹಾಕಿದ್ರು ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡಿ. ಎಲ್ಲ ಹೊಂದ್ಕೊಳ್ಳುವವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ತರಕಾರಿ ಎಲ್ಲ ಆಯಿಲಲ್ಲೇ ಬೇಯಬೇಕು. ನಾವು ಯಾವುದೇ ನೀರನ್ನು ಉಪಯೋಗಿಸ್ತಾ ಇಲ್ಲ ಇದರಲ್ಲಿ. ಅದಕ್ಕೋಸ್ಕರ ಸಣ್ಣದಾಗಿ ಹೆಚ್ಚಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈ ಹಂತದಲ್ಲಿ ಇದಕ್ಕೆ ಉಪ್ಪನ್ನು ಹಾಕಿದ್ರೆ ಬೇಗನೆ ಕುಕ್ಕಾಗತ್ತೆ ಅಂತೇಳಿ ಉಪ್ಪನ್ನು ಹಾಕ್ಬಿಟ್ಟು ಇದು ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಯಾಕೆ ಅಂದರೆ ಆಯಿಲಲ್ಲೇ ಬೇಯ್ತಾ ಇರೋದ್ರಿಂದ ಜಾಸ್ತಿ ಉರಿನೂ ಕೊಡಬಾರ್ದು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೋಬೇಕಾಗತ್ತೆ. ಇದೆಲ್ಲ ಹೊಂದ್ಕೊಂಡಾದ ನಂತರ ನಾವು ಡ್ರೈ ಇದು ಮಾಡಿದ್ವಿ ನೋಡಿ ಮಸಾಲ ಟೊಮೊಟೊದು, ಅದನ್ನು ಹಾಕ್ಬಿಟ್ಟು ಇದಕ್ಕೆ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಡಬೇಕಾಗತ್ತೆ. ಈ ಇದ್ರ ಜೊತೆಗೆ ಎಲ್ಲ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅಷ್ಟರೊಳಗೆ ಇದನ್ನು ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಚೆನ್ನಾಗಿ ಹುರ್ಕೊಂಡ ನಂತರ ನೋಡಿ, ಡ್ರೈ ರೋಸ್ಟ್ ಆಗಿರುವಂಥ, ಡ್ರೈ ಆಗಿರುವಂಥ ಮಸಾಲೆನ ಅದಕ್ಕೆ ಹಾಕ್ಬಿಟ್ಟು ಅದನ್ನು ಅಷ್ಟೇ ಎಲ್ಲ ಏನು ತರಕಾರಿ ಹಾಕಿದ್ದೀವಲ್ಲ ಅದು ಅಷ್ಟಕ್ಕೂ ಮಿಕ್ಸ್ ಆಗಬೇಕು. ಆ ರೀತಿ ಅದನ್ನು ನಾವು ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಇನ್ನೊಂದು ಸತ ಹೇಳ್ತೀನಿ, ಇದಕ್ಕೆ ಯಾವುದೇ ನೀರು ಹಾಕ್ದೇ ಇರೋದ್ರಿಂದ ನಾವು ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಜಾಸ್ತಿ ಉರಿಯಾಗಿ ನಾವು ಕೈ ಆಡಿಸಿಲ್ಲ ಅಂತಂದರೆ ತಳ ಎಲ್ಲ ಸೀದೋಗ್ಬಿಟ್ಟು ಅದೇನು ನಾವು ಅಡುಗೆ ಮಾಡ್ತಿದ್ದೀವಲ್ಲ ಅದಷ್ಟು ಹಾಳಾಗ್ಬಿಡತ್ತೆ. ಅದಕ್ಕೋಸ್ಕರ ಇದನ್ನು ಒಲೆ ಮುಂದೆಯೇ ನಿಂತು ನಾವು ಇದು ರೆಡಿಯಾಗೋವರೆಗೂ ಒಂದು 5 ನಿಮಿಷ ರೆಡಿಯಾಗೋವರೆಗೂ ಅದನ್ನು ನೀಟಾಗಿ ನೋಡಿಕೊಂಡು ಅದನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಈಗ ಇದು ರೆಡಿ ಆಗಿದೆ. ಇದೆಲ್ಲ ಹೊಂದ್ಕೊಂತು ಅನ್ನೋವಾಗ ನಾನು ಅನ್ನನ ಮಾಡಿಬಿಟ್ಟು ಅದನ್ನು ಒಂದು ತಟ್ಟೆಯಲ್ಲಿ ಹಾಕಿ ಆರಾಕಿದೆ, ಅದು ತಣ್ಣಗಾಗೋದಕ್ಕೆ. ಯಾಕೆಂದರೆ ಬಿಡಿ ಬಿಡಿ ಆಗಬೇಕಲ್ಲ, ಬಿಸಿ ಇದ್ದಾಗ ಹಾಕಿದ್ರೆ ಏನಾಗುತ್ತೆ, ಅನ್ನ ಒಡೆದೋಗ್ಬಿಡುತ್ತೆ, ಎಲ್ಲ ಮುದ್ದೆ ಮುದ್ದೆ ರೀತಿ ಆಗಿಬಿಡುತ್ತೆ. ಈಗ ನೋಡಿ, ಇದೆ ಇರುವಂಥದ್ದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಅದು ಉದುರು ಉದುರಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ ಹಾಕಬೇಕು ಒಂದು ಸ್ಪೂನಷ್ಟು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಈ ಹಂತದಲ್ಲಿ ನಾನು ಈಗ ಮಿಕ್ಸ್ ಮಾಡ್ಕೋತಾ ಜೊತೆಗೆ ಇದನ್ನು ಕಾಳು ಮೆಣಸಿನ ಪುಡಿ ಹಾಕ್ತೀನಿ. ಅದ್ರ ಜೊತೆಗೆ ಅನ್ನನ ಎಲ್ಲನೂ ಮಿಕ್ಸ್ ಮಾಡಬೇಕು. ಅದು ಉದುರು ಉದುರು ಆಗೋ ರೀತಿ ನಾವು ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಮತ್ತು ಅನ್ನ ತಣ್ಣಗಾಗಿರೋದ್ರಿಂದ ಅನ್ನ ಏನು ಒಡೆದೋಗೋದಿಲ್ಲ, ಮಿಕ್ಸ್ ಮಾಡ್ಕೋಬೋದು. ಅನ್ನನ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಅಗಲವಾಗಿರೋ ಪಾತ್ರೆನೋ ಇಲ್ಲ ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಆಲ್ಮೋಸ್ಟ್ ಒಂದು 90% ರೆಡಿಯಾಗಿದೆ ವೆಜ್ ಫ್ರೈಡ್ ರೈಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ತಿದ್ದೀರಾ ಎಷ್ಟು ಉದುರು ಉದುರಾಗಿದೆ ಅಂತ. ಈಗ ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ರೆ ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ಈಗ ಇದನ್ನು ಮಕ್ಕಳಿಗೆ ನೋಡ್ತಿದ್ರೆ ತಿನ್ನಬೇಕು ಅಂತ ಅನಿಸುತ್ತೆ, ಕಲರ್ಫುಲ್ ಆಗಿರೋದ್ರಿಂದ. ಮತ್ತು ತರಕಾರಿ ತಿನ್ನಲ್ಲ ಅಂತ ಹಠ ಮಾಡುವಂಥ ಮಕ್ಕಳಿಗೆ ಈ ರೀತಿ ಎಲ್ಲ ನಾವು ಮಾಡಿಕೊಟ್ಟಾಗ ಅವ್ರಿಗೆ ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಪ್ರತಿಯೊಂದೂ ಈಗ ತರಕಾರಿ ಜೊತೆಗೆ ಅದರಲ್ಲಿ ಹಾಕಿರುವಂಥ ಪೋಷಕಾಂಶಗಳೆಲ್ಲ ಮಕ್ಕಳಿಗೆ ಹೋಗುತ್ತೆ. ಇದು ರುಚಿಯಾಗಿರೋದ್ರಿಂದ ಯಾರೂ ತರಕಾರಿನ ತೆಗೆದು ತಿನ್ನಲ್ಲ, ನೀಟಾಗಿ ಅದಷ್ಟೂ ಖಾಲಿ ಮಾಡ್ತಾರೆ. ಈ ರೀತಿ ಮಾಡಿಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಮುಂದಿನ ಇನ್ನೊಂದು ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಈಗ ನೋಡಿ, ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ ವೆಜ್ ಫ್ರೈಡ್ ರೈಸ್. ತುಂಬಾ ಟೇಸ್ಟಿಯಾಗಿದೆ ಮತ್ತು ಕಡಿಮೆ ಸಮಯದಲ್ಲಿ ಮಾಡಬಹುದು. ಧನ್ಯವಾದಗಳು friends. Thank you for watching.